ಮಾಡಿಸಿ ತಗೊಂಡು ಬಂದದ್ದು. ಇದು ಅವ್ರದ್ದು ಮ್ಯಾರೇಜ್ ಇದೆ ಆಯಿತಾ ಫೋಟೋ.
ಹಾಂ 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 ಹಾಂ.
ವಿಡಿಯೋಗ್ರಾಫರ್ ಒಂತಲೆ ಚಿನ್ನೈ.
मी कूर आपलं बोलत आलं तर इच्छा बाकी.
ಬಂದ್ ಕರದೆ. ಮತ್ತೊಂದು ಸ್ವಲ್ಪ ಅಲಸಂಡೆ ಉಂಟು, ಇದನ್ನು ಕೊಡಬೇಕು ಶಾಪಿಗೆ. ನಮಗೆ ಒಂದು ಉಂಟು, ಸಂತೆ ಎಲ್ಲ ಹೋಗಲಿಲ್ಲ ಇನ್ನು. ಇದನ್ನು ಮಾತ್ರ 2-3 ಸರ್ತಿ ಕ್ಲೀನಿಂಗ್ ಮಾಡಿ ಮತ್ತೆ ಒಣಗಲಿಕ್ಕೆ ಹಾಕೋದು. ಈ ಚಿಕ್ಕ ಚಿಕ್ಕದೆಲ್ಲ ಉಂಟಲ್ಲ, ಅದೆಲ್ಲ ಯೂಸ್ ಇಲ್ಲ. ನೀರು ಎಲ್ಲಿ ಸಿಕ್ಕಿದರೂ ಸಾಕು, ಇವನು ಸುಮ್ಮನೆ ಬರ್ತಾನೆ ನನ್ನೊಟ್ಟಿಗೆ. Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇದು ಕೆಲಸ ಎಲ್ಲ ಮನೆ ಒಳಗಿದೆಲ್ಲ ಆಗಿ ದನಗಳಿಗೆಲ್ಲ ಕಚ್ಚಿ ಕೊಟ್ಟಾಯಿತು ಕುಡಿಲಿಕ್ಕೆ. ಇನ್ನು ಅವರನ್ನು ಸ್ನಾನ ಮಾಡಿಸಿ ಹೊರಗೆ ಬಿಡಬೇಕು. ನಿನ್ನೆ ಸ್ನಾನ ಮಾಡಿಸ್ಲಿಕ್ಕಾಗಲಿಲ್ಲ. ನಿನ್ನೆ ಸ್ನಾನ ಮಾಡಿಸುವಂತ ಅಂದ್ಕೊಳ್ಳುವಷ್ಟರಲ್ಲಿ ಕರೆಂಟ್ ಹೋಯಿತು. ಕರೆಂಟ್ ಹೋದರೆ ಹೊಳೆದ ಪಂಪೆಲ್ಲ ರನ್ ಆಗೋದಿಲ್ಲ, ಮನೆಯೊಳಗಿದ್ದು ಸಹ ರನ್ ಆಗೋದಿಲ್ಲ. ಹಾಗಾಗಿ ಸ್ನಾನ ಮಾಡಿಸ್ಲಿಕ್ಕಾಗಲಿಲ್ಲ. ಅದೊಂದು ಸ್ನಾನ ಮಾಡಿಸಿ ಹೊರಗೆ ಬಿಡಬೇಕು. ಮತ್ತು ಅಪ್ಪ ಬಜಾವ್ ತರಲಿಕ್ಕೆ ಹೋಗಿದ್ದಾರೆ. ಬಜಾವು ಮಾಡಿಟ್ಟಿರ್ತಾನೆ, ಹೊತ್ಕೊಂಡು ಬರಲಿಕ್ಕೆ ನೀನು ಬಾ ಅಂತ ಹೇಳಿದರು. ಹಾಗೆ ದನ ಸ್ನಾನ ಮಾಡಿಸಿ ಅವ್ರ ಹತ್ರ ಹೋಗಬೇಕು. ನೀನು ಅವ್ರು ಬರುವಾಗ ಉಂಟಲ್ಲ 7:30 ಆಗಿದೆ. ನನಗೊಂದು ಟೆನ್ಷನ್ ಆಗ್ತಿತ್ತು ಅಂದರೆ ತುಂಬ ಟೆನ್ಷನ್ ಆಗ್ತಿರಲಿಲ್ಲ. ಮೊದಲುಂತಾಗಿದ್ದರೆ ನಾನು ಉಂಟಲ್ಲ 4 ಜನ ಅಕ್ಕನವ್ರಿಗೆ ಸಹ ಫೋನ್ ಮಾಡಿ ಅವರಿಗೆ ಸಹ ಟೆನ್ಷನ್ ಕೊಟ್ಬಿಡ್ತಿದ್ದೆ, ಅಪ್ಪ ಬರಲಿಲ್ಲ ಅಪ್ಪ ಬರಲಿಲ್ಲ ಅಂತೇಳಿ. ನನ್ನ ಅಚ್ಚಕ್ಕಂತೂ ದೊಡ್ಡ ಹೆದರಿಕೆ. ಅವಳು ಟೆನ್ಷನ್ ಮಾಡೋದ್ರಲ್ಲಿ ಅವ್ರಿಗೆ ಫೋನ್ ಮಾಡು ಇವ್ರಿಗೆ ಫೋನ್ ಮಾಡು ಅಂತ ಹೇಳಿ ಟೆನ್ಷನ್ ಮಾಡ್ತಿದ್ಲು. ಹಾಗಾಗಿ ಯಾರಿಗೂ ಹೇಳಲಿಲ್ಲ ನಾನು, ಸುಮ್ಮನೆ ವೆಯ್ಟ್ ಮಾಡ್ತಾ ಇದ್ದೇನೆ ಶಾಂತಿಯಲ್ಲಿ. ಅಂಗಳೆಲ್ಲ ಸುತ್ತಾಡ್ತಿದ್ದೆ, ಅಂದರೆ ನಡ್ಕೊಂಡು ಹೋಗ್ತಿದ್ದೆ ಕತ್ತಲಲ್ಲಿ. ಅಪ್ಪ ಅಷ್ಟೊತ್ತಾಗೋ ಬಂದರು ಅವರನ್ನು. ನಾನು ಸಮ್ಟೈಮ್ಸ್ ಫೋನೆಲ್ಲ ಚಾರ್ಜ್ ಇಲ್ಲ ಅಂತ ಹೇಳಿದರೆ ಒಂದು ಕಡೆ ಅಂಗಡಿಯಲ್ಲಿ ಇರ್ತಾನೆ ನೋಡಿ, ಹೊಸ ಅಂಗಡಿಯವರು, ಅವ್ರು ಕರ್ಕೊಂಡು ಬಂದು ಹೊಳೆ ತನಕ ಬಿಟ್ಟದ್ದು. ಆಮೇಲೆ ಅಪ್ಪ ನಡ್ಕೊಂಡು ಬಂದರು. ರಿಕ್ಷಾ ಕೂಡ ಇರಲಿಲ್ಲ ಅಂತೆ ನಿನ್ನೆ ನೈಟ್ 7, 7:30 ಆಗುವಷ್ಟರಲ್ಲಿ. ಅವ್ರು ಕರ್ಕೊಂಡು ಬಂದು ಅವರದ್ದೊಂದು ಲೈಟ್ ಕೊಟ್ಟರು, ಲೈಟ್ ಇಟ್ಕೊಂಡು ಬಂದರು. ಹಾಗೆ ಯಾ.
ಪುಟ್ಟಕ್ಕನ ಕರ್ಕೊಂಡು ಬಂದೆ ಸ್ನಾನ ಮಾಡಿಸ್ಲಿಕ್ಕೆ. ಪುಟ್ಟಕ್ಕನ ಕೊಕ್ಕರೆ ಕೂಡ ಬಂದಿದೆ ನೋಡಿ. ನಾವು ಬಿಡೋಕ್ಕಿಂತ ಮುಂಚೆನೇ ಕಾಯ್ತಾ ಇರ್ತದೆ ಬಂದು. 5 ಕೊಕ್ಕರೆ ಇರ್ತದೆ, ಇದು ಮುಂಚೆ ಬಂದಿದೆ. ಇವಳನ್ನು ನೋಡಿದೆ, ಪುಟ್ಟಕ್ಕನ ಬಿಡ್ತೀರಾ ಬಿಡ್ತೀರಾ ಅಂತ. ಇವರನ್ನೆಲ್ಲ ಸ್ನಾನ ಮಾಡಿಸಿ ಹೊರಗೆ ಬಿಟ್ಟಾಯಿತು. ನಾನು ಇನ್ನು ಅಪ್ಪನನ್ನು ಹುಡುಕ್ಬೇಕು, ಅವರು ಎಲ್ಲಿದ್ದಾರೆ ಅಂತ. ದನಗಳನ್ನು ಬಿಟ್ಟಾಯಿತು. ಅಪ್ಪ ಬಜಾವ್ ತರಲಿಕ್ಕೆ ಹೋಗಿದ್ದಾರಲ್ಲ, ಅವರನ್ನು ಹುಡುಕಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಅಷ್ಟಾಗೋ ಕೂರ ಒಂದು ಕಡೆ ಕೂತಿದ್ದಾನೆ ಅಂತ ಹೇಳಿದ್ರೆ ಅಲ್ಲೇ ಅಪ್ಪ ಇದ್ದಾರೆ ಅಂತ ಅರ್ಥ. ಹಾಗೆ ಹೋಗುವ. ರೋಡಲ್ಲಿ ಕೂತಿದ್ದಾನೆ ಅವ ಗುಂಡ. ಎಲ್ಲಿ ಕೂತಿದ್ದಾನೆ ಇವ? ಈಗ ಎದ್ದು ನಿಂತ ನಾವು ಹೋದ್ದು ನೋಡಿ. ಟಿಂಕಿ ಈಗ ನನ್ನೊಟ್ಟಿಗೆ ಬಂದದ್ದು, ಕೂರ ಮುಂಚೆ ಬಂದಿದ್ದ. ಎಲ್ಲಿದ್ದಾರೆ ಅಪ್ಪ? ಹಾಂ, ಸುಮ್ಮನೆ ಬಂದಿಲ್ಲಿ ಕೂತದಲ್ಲಲ್ಲ ನನ್ನನ್ನು ಮಂಗ ಮಾಡಲಿಕ್ಕೆ ಅಲ್ಲಲ್ಲ. ಎಲ್ಲಿದ್ದಾರೆ ಅಪ್ಪ? ಬಾ. ಅಪ್ಪ ಆ ತುದಿಯಲ್ಲಿದ್ದಾರೆ ಆಯಿತಾ, ಅಲ್ಲಿದ್ದಾರೆ. ಇವ ಒಂದು 100-200 ಮೀಟರ್ ದೂರ ಬಂದು ಕೂತಿದ್ದಾನೆ. ನಾನು ಈಚೆ ಹುಡುಕುದು, ಸ್ವಲ್ಪ ಮುಂದೆ ಹೋದಾಗೆ ಗೊತ್ತಾಯ್ತಪ್ಪ ಅಲ್ಲಿದ್ದಾರೆ ಅಂತ. ಈಗ ಹೋಗ್ತಿದ್ದಾನೆ ಕಲ್ಪಿ. ಚುಬ್ಬಣ್ಣ ಚುಬ್ಬಣ್ಣ ಇಷ್ಟು ಇಟ್ಟಿದ್ದಾರೆ, ಅವರಿಗೆ ಸಾಕಾಯ್ತಂತೆ. ಹಾಗೆ ಇನ್ನು ನಾನು ಇಟ್ಟು ಬಿಡ್ತೇನೆ, ನಾನು ಒಂದೆರಡು ಸಲ ಇಡ್ಲಿಕ್ಕುಂಟು.
ಮಾಳೆ ಪೈಸೆ ಎಣ್ಣೆಜಿ, ಮಾಳೆ ಪೈಸೆ ಎಣ್ಣೆಜಿ, ಅನ್ನುಲೆ ಪೈಸೆ ಎಂಚಿ ಮುಗೆ ಕೂರಾಳಿ ದಾವಳ್ಳೆ ಪಾಣಿಂತ ಪಾಣಿಂತ್ರೆ ದಾವಳ್ಳೆ ಕೂರಾಳಿ. ತೇವಂಚುಲು ತೋತೇವು ನಮಗೆ ಅಸಲಟ್ಟು ಮಗೆ ಎದ್ದ ಬರು. ಕಾಯ ಹೋಯಿನರಿ ಕೂರ ಹಣ್ಣು ಚೌಯಟು ಚಮಾಸೋಯಿನ.
तुम्ही काय ते तई काय ते दाखे तुम्ही ವಿಡಿಯೋಗ್ರಾಫರ್ ಒಂತಲೆ ಚಿನ್ನೈ.
ಹಾಂ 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 ಹಾಂ. ಮೀ ಕೂರ ಅಪ್ಪಳು ಬೋಲತ್ತ ಅಲ್ಲ ತೆಚ್ಚು ಬಾಕಿ.
फिर बंद करा दे.
ಕಟ್ಟೆ ನಾನು ಇಟ್ಟೆ 2 ಸಲ, ಅಪ್ಪ 2 ಸಲ ಇಟ್ಟಿದ್ರು. ಇನ್ನು ತಗೊಂಡು ಹೋಗೋದು. ಎಸೆಗಾರ ಬಾಬಾ. ಕೆಲಸ ಎಲ್ಲ ಆಯ್ತಲ್ಲ, ಈಗ ನಾನು ಸುಬ್ರಹ್ಮಣ್ಯಕ್ಕೆ ಹೊರಟೆ. ಸುಬ್ರಹ್ಮಣ್ಯಕ್ಕೆ ಯಾಕೆಂತ ಹೇಳಿದರೆ ಒಂದು ನಂದು ಅಕ್ಕನೊಂದು ಫೋಟೋಗ್ರಾಫ್ ಉಂಟಲ್ಲ, ಅದು ಸಿಗ್ತದೆ ಅಂತ ಹೇಳಿದ್ದಾರೆ. ಹಾಗಾಗಿ ಅದನ್ನು ತಗೊಂಡು ಬರಲಿಕ್ಕೆ. ಇನ್ನೊಂದು ಫೋಟೋಗ್ರಾಫ್ ಒಂದು ಹಾಳಾಗಿದೆ, ಅದನ್ನು ಸರಿ ಮಾಡಿಕೊಂಡು ಮತ್ತು ಕೆಲವು ಫೋಟೋಸ್ ಕೊಟ್ಟು ಇದು ಫ್ರೇಮ್ ಮಾಡಿಸಿ ಕೊಡಿ ಅಂತ ಹೇಳಲಿಕ್ಕೆ ಹೋಗ್ತಿದ್ದೇನೆ. ಮತ್ತೊಂದು ಪೆನ್ ಡ್ರೈವ್ ತೊಗೊಳ್ಬೇಕು. ಮತ್ತು ನನ್ನ ಅಕ್ಕ ಒಂದು ಮೊನ್ನೆ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದ್ಲು. ಮೊನ್ನೆ ನಾನು ಹೇಳಿದೆಲ್ಲ ನನ್ನ ಅಕ್ಕನಿಗೆ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ, ಜಾತ್ರೆಯಿಂದ ಬರಬೇಕಾದ್ರೆ ಜಾತ್ರೆ ದಿವಸ ಮಾಡಿದ್ದು, ಓಪನ್ ಆಗಲಿಲ್ಲ. ಹಾಗಾಗಿ ಕೇಳಲಿಕ್ಕೆ ಹೋಗಬೇಕಲ್ಲ, ಎಂತಾಗಿದೆ, ವರ್ಕ್ ಆಗಿದೆ ಇಲ್ವಾ, ಎಂತಾದರೂ ಬೇಕಾ ಡಾಕ್ಯುಮೆಂಟ್ಸ್ ಅಂತ ಕೇಳಿ ನಾನು ಮತ್ತೆ ಅಕ್ಕನಿಗೆ ಹೇಳಬೇಕು. ಹಾಗೆ ಒಂದೆರಡು ಮೂರು ಕೆಲಸ ಉಂಟು, ಅದೆಲ್ಲ ಮುಗಿಸ್ಕೊಂಡು ಬರಬೇಕು. ಮತ್ತೊಂದು ಸ್ವಲ್ಪ ಅಲಸಂಡೆ ಉಂಟು, ಇದನ್ನು ಕೊಡಬೇಕು ಶಾಪಿಗೆ. ನಮಗೆ ಒಂದೆರಡು ಹಿಡಿಯಷ್ಟು ಅಪ್ಪ ಇಟ್ಟಿದ್ದಾರೆ, ಇದು ಜಾಸ್ತಿಯಾಗಿ ಉಳಿದದ್ದು, ಇದನ್ನು ಕೊಡೋದು. ಯಾಕಂದರೆ ಇದು ಮತ್ತೆ ಸುಮ್ಮನೆ ಇಲ್ಲಿ ವೇಸ್ಟ್ ಆಗ್ತದಲ್ಲ, ವೇಸ್ಟ್ ಆಗ್ತದೆ ಅಂತ ಹೇಳಿದರೆ ನಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ದೇವೆ, ಇನ್ನು ಉಳಿದದ್ದು ಕೊಡೋದು. ಹಾಗೆ ಇಷ್ಟನ್ನು ನಾವಿಬ್ಬರೇ ಎಂತ ಮಾಡೋದು. ಸುಬ್ರಹ್ಮಣ್ಯ ತಲುಪಿದೆ. ಜಾತ್ರೆ ರಶ್ ಇನ್ನೂ ಕೂಡ ಮುಗಿಲಿಲ್ಲ, ಅಷ್ಟೂ ರಶ್ ಉಂಟು. ಸಂತೆ ಎಲ್ಲ ಹೋಗಲಿಲ್ಲ, ಇನ್ನೂ ಉಂಟು ಕೆಲವು ಸಂತೆ ಎಲ್ಲ ನೋಡಿ. ಶಂಖ ಎಲ್ಲ ಉಂಟು. ಸುಬ್ರಹ್ಮಣ್ಯಕ್ಕೆ ಬಂದ ಕೆಲಸ ಎಲ್ಲ ಆಯಿತು. ನನ್ನ ಅಕ್ಕ ಒಂದು ಬ್ಯಾಂಕಿಗೆ ಹೋಗ್ಲಿಕ್ಕೆ ಕೇಳಿದ್ಲು ಆಯಿತು, ಅದು SBI ಸುಬ್ರಹ್ಮಣ್ಯದ್ದು. ಅಲ್ಲಿ ಒಂದು ಹಾಫ್ ಆನ್ ಅವರ್ ಕೂತಿದ್ದೇನೆ, ಎಂಥ ವರ್ಕ್ ಆಗಲಿಲ್ಲ. ಮತ್ತು ಸೀದಾ ಬಂದೆ ನಾನು, ನಂದೆಂಥ ವರ್ಕ್ ಉಂಟು ಅದೆಲ್ಲ ಮುಗಿಸಿದೆ. ಅಕ್ಕನಿಗೆ ಅಂತ ಹೇಳಿ ಬಂದಿದ್ದೆಲ್ಲ, ಅದು ವರ್ಕ್ ಆಗಲಿಲ್ಲ. ಅವಳು ಬಹುಶಃ ಅವಳು ಬಂದು ಮಾಡಿ ಅವಳು ಅಲ್ಲಿ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದ್ದಾಯ್ತು. ಅವರೊಂದು ಒಳ್ಳೆ ಸರ್ವಿಸ್ ಕೂಡ ಇಲ್ಲ ಅಲ್ಲಿ. ಅದು ನನಗೆ ಸಾಕಾಯಿತು ಕಾದು ಕಾದು, ತುಂಬ ಹೊತ್ತಾಗ್ತದಲ್ವಾ, ಹಾಫ್ ಆನ್ ಅವರ್ ಕಾದಿದ್ದೇನೆ. ಲಾಸ್ಟಿಗೆ ಆಗದೆ ಸೀದಾ ಬಂದೆ ನಾನು. ಇನ್ನು ಮನೆಗೆ ಹೋಗುದು ನಾನು. ಒಂದು ಫೋಟೋಗ್ರಫಿ ಉಂಟು ಅಂತ ಹೇಳಿದ್ದೆಲ್ಲ, ಅದನ್ನು ಸಹ ತಗೊಂಡು ಬಂದೆ. ಈಗ ಮನೆಗೆ ತಲುಪಿದೆ. ಎಲ್ಲರೂ ತಲುಪಿದ್ರು ನನ್ನನ್ನು ನೋಡಲಿಕ್ಕೆ. ಎಂತ ಕೂರ ಪಡಿ ದಾರಿಯಲ್ಲಿ 100 ರೂಪಾಯಿಗೆ 1.5 kg ಚಿತ್ತುಪುಳಿ ಅಂತ ಹೇಳಿದರು. ಅಂದರೆ ಅಂತ ಹೇಳಿ ಆರೆಂಜ್ ಅದನ್ನು ಸಹ ತಗೊಂಡು ಬಂದೆ. ಜ್ವರ ಕಡಿಮೆ ಅದ್ದೇ ಕಡಿಮೆ ಅದು ತಗೊಂಡಿದ್ದೇನೆ, ಎಂತಾಗ್ತದೆ ಗೊತ್ತಿಲ್ಲ. ನಾನು ಒಂದು ಫೋಟೋಗ್ರಾಫ್ ಮಾಡಿ ತಂದೆನಲ್ಲ, ಅಪ್ಪ ನೋಡ್ತಾ ಇದ್ದಾರೆ. ಇದು ನನ್ನ ದೊಡ್ಡಕ್ಕ ಮತ್ತು ದೊಡ್ಡ ಭಾವಂದು ಫೋಟೋಗ್ರಾಫ್ ಮಾಡಿಸಿ ತಗೊಂಡು ಬಂದದ್ದು. ಇದು ಅವ್ರದ್ದು ಮ್ಯಾರೇಜ್ ಇದೆ ಆಯಿತಾ ಫೋಟೋ. ನನ್ನ ದೊಡ್ಡಕ್ಕ ಹೇಗಿದ್ಲು ಅವಾಗ, ಎಷ್ಟು ಇನ್ನೋಸೆಂಟ್ ಕಾಣಿಸ್ತಲ್ಲ. ಮಹಾರಾಷ್ಟ್ರಕ್ಕೆ ಕೊಡುವಾಗ ಹೇಗಿತ್ತು ಫೇಸ್ ನೋಡಿ ಅವಳದು. ಅಪ್ಪ ನೋಡ್ತಿದ್ದಾರೆ ಎಂಥ ಫೋಟೋ ಅಂತ. ಯಾರದು ಅಪ್ಪ?
ನನಗೆ ಸರಿ ಪರಿಚಯ ಇಲ್ಲ, ದೊಡ್ಡ ಅಲ್ಲಿ ಅಂತ ಕಾಣ್ತದೆ.
ಹಾಂ, ಹೌದಾ?
ಹಾಂ, ಮತ್ತೆ ಅದು ಮಗಳು ಅಲ್ಲ ನಂದು.
<laughs> 3 ಗಂಟೆ ಆಯಿತು ಗೈಸ್. ದನಗಳನ್ನು ಕರ್ಕೊಂಡು ಬಂದು ನೀರು ಹಾಕಿ ಎಲ್ರಿಗೂ ಬೈ ಹುಲ್ಲು ಹಾಕಿದ್ದೇನೆ. ಇವತ್ತು ಅಪ್ಪ ಹಾಳೆ ಎಲ್ಲ ತರಲಿಲ್ಲ, ಹಾಗೆ ಬೈ ಹುಲ್ಲನ್ನು ಹಾಕಿದ್ದೆ ನಾನು. ನಾನು ಸಹ ಒಮ್ಮೆ ಚೇಂಜ್ ಮಾಡಲಿಕ್ಕೆ ಹೋಗಿದ್ದೆ ಬಂದ ಮೇಲಿಂದ, ಮತ್ತು ಅಪ್ಪನೇ 3 ಸಲ ಚೇಂಜ್ ಮಾಡಿದ್ದು ಇವತ್ತು. ಅಪ್ಪ ಕರಿಮೆಣಸಿದು ಕೆಲಸ ಶುರು ಮಾಡಿದ್ದಾರೆ ನೋಡಿ. ಇದನ್ನೆಲ್ಲ ಇನ್ನೂ ಬೇರ್ಪಡಿಸೋದು ಹೀಗೆ. ಇದರದ್ದು ಇದು ಯೂಸ್ ಇಲ್ಲ, ಬರೀ ಇದು ಮಾತ್ರ ನೋಡಿ. ಇದನ್ನೆಲ್ಲ ಮತ್ತೆ ಸಪ್ರೇಟ್ ತೆಗೆದು ಇದನ್ನು ಮಾತ್ರ 2-3 ಸರ್ತಿ ಕ್ಲೀನಿಂಗ್ ಮಾಡಿ ಮತ್ತೆ ಒಣಗಲಿಕ್ಕೆ ಹಾಕೋದು. ಈ ಚಿಕ್ಕ ಚಿಕ್ಕದೆಲ್ಲ ಉಂಟಲ್ಲ, ಅದೆಲ್ಲ ಯೂಸ್ ಇಲ್ಲ. ಇನ್ನು ಚಿಕ್ಕದಾಗ್ತದೆ, ಅದೆಷ್ಟು ಬಾಕಿ ಉಂಟು. ಇದು ಆಗ್ತಾ ಉಂಟು ನೋಡಿ ವರ್ಕ್ ಇನ್ನು. ಹೀಗೆ ಪ್ರತಿಯೊಂದು ತೆಗಿತಾ ಹೋಗಬೇಕು. ಇದರಲ್ಲಿ ಚಿಕ್ಕ ಚಿಕ್ಕದುಂಟಲ್ಲ, ಇದು ಯೂಸ್ ಇಲ್ಲ, ವೇಸ್ಟ್ ಇದು. ದೊಡ್ಡದಿರ್ತದಲ್ಲ ಅದು ಮಾತ್ರ. ಏನಕ್ಕ ಚಹಾ ತರ್ತೇನೆ, ಇನ್ನೊಂದು ಸ್ವಲ್ಪ ವೆಯ್ಟ್ ಮಾಡು. ಇದು ಕರಿಮುಂಡ ಅಂತ ಹೇಳ್ತಾರಲ್ಲ ಅದು, ಇನ್ನು ಪಳ್ನೀರು ಅಂತ ಹೇಳ್ತಾರಲ್ಲ ಅದು ಉಂಟು ತೋಟದಲ್ಲಿ. ಅದು ಇನ್ನು ಕೊಯ್ಬೇಕಷ್ಟು, ಅದು ಬೆಳೀಲಿಲ್ಲ. ಇದೆಲ್ಲ ಹಣ್ಣಾಗಿ ಬೀಳ್ತದೆ ಅಂತ ಹೇಳಿ ಅಪ್ಪ ಕೊಯ್ದದು. ಈ ಟೈಮ್ ಎಲ್ಲರಿಗೂ ಬನ್ ಹಾಕಿದೆ, ಬನ್ನೆಲ್ಲ ತಿಂದರು. ನಾನು ರಸ್ಕ್ ತರಲಿಲ್ಲ, ಯಾಕಂದರೆ ಇರುವ ತಿಂಡಿ ಎಲ್ಲ ಖಾಲಿ ಆಗಲಿ ಅಂಥೇಳಿ. ಅಕ್ಕನವ್ರು ತಂದದೆಲ್ಲ ತಿಂಡಿ ಹಾಗೆ ಉಂಟು. ನಂಗೆ ಮತ್ತೆ ಸುಮ್ಮನೆ ಅದು ವೇಸ್ಟ್ ಮಾಡಲಿಕ್ಕೆ ಇಷ್ಟ ಇಲ್ಲ, ಹಾಗೆ ಇವರಿಗೆ ಸಹ ಅದನ್ನೇ ಹಾಕೋದು. ಅದೆಲ್ಲ ತಿಂಡಿ ಖಾಲಿ ಆದಮೇಲೆ ರಸ್ಕೆಲ್ಲ ತರೋದು ಅಂತಿದ್ದೇನೆ. ಇವರು ಕಾಯ್ತಿದ್ದಾರೆ, ಅಪ್ಪ ಬರಬೇಕಷ್ಟೇ. ನೀನು ಹೋಗಬೇಡ, ನಿನ್ನ ತಿಂತಾರೆ ಅವರು. ಇನ್ನು ಅಪ್ಪ ಹಾಕ್ತಾರೆ ಬಂದ ಮೇಲೆ. ನಾನು ಎರಡೆರಡು ಹಾಕಿದ್ದೇನೆ, ಅಪ್ಪ ಇನ್ನು ಎರಡೆರಡು ಹಾಕ್ಬೋದು. ಎಂತ ಚಹಾ ಎಲ್ಲ ಕುಡ್ದಾಯಿತು. ಅಪ್ಪ ಅವ್ರದ್ದು ಸ್ಪ್ರಿಂಕ್ಲರ್ ಕುಟ್ಟಿ ಹೋಗಿತ್ತಲ್ಲ, ಅದನ್ನು ಕರೆಕ್ಟ್ ಮಾಡಿದರು. ಅದು ಒಂದು ವೇಳೆ ನನ್ನ ಕೈಯಿಂದ ಹೋಗಿದ್ರೆ ಉಂಟಲ್ಲ, ನನ್ನ ಕೈಯಿಂದ ಅಂದರೆ ನಾನು ವಿಷ್ಣುವನ್ನು ಕಟ್ಟಿ ಅವನು ಎಲ್ಲಿಯಾದರೂ ಅದನ್ನು ಮುರಿದು ಹಾಕಿದರೆ ನನಗೊಂದು ಎಷ್ಟು ಭಯಗಳಿರ್ತಿತ್ತು ಅಂತ ಹೇಳೋದು ಬೇಡ. ಅದು ಅವರೇ ಕಟ್ಟಿದ್ದಲ್ಲ ಇವತ್ತು ವಿಷ್ಣುವನ್ನು. ನಾನು ಫಸ್ಟಿಗೆ ಒಂದು ಸಲ ಕಟ್ಟಿದ್ದೆ, ಮತ್ತು ನಾನು ಸುಬ್ರಹ್ಮಣ್ಯ ಹೋಗಿದ್ದೆ ಅಂತೇಳಿ ಅಪ್ಪನೇ ಅವನನ್ನು ಚೇಂಜ್ ಮಾಡಿದ್ದು. ಅಪ್ಪನೇ ಕಟ್ಟಿದ್ರಿಂದಾಗಿ ಸುಮ್ಮನೆ ಇದ್ದರು, ಇಲ್ಲಾಂದರೆ ಹೇಳೋದು ಬೇಡ ಅವ್ರದ್ದು ಬೊಬ್ಬೆ. ಸರಿ ಮಾಡಿದ್ರು ಅವರಷ್ಟಕ್ಕೆ. ನಾನು ಎಲ್ಲಕ್ಕೂ ನನ್ನ ಇದನ್ನು ಕಟ್ಟಿಸ್ಪ್ಲೇಲಿಂಟು, ಅನ್ನು ಗಮ್ಮೆಲ್ಲಿಟ್ಟು, ಅನ್ನು ಪೈಪಲ್ಲಿಂಟು ಅಂತ ಹಾಗೆ ಎಲ್ಲ ಕೊಟ್ಟು ಸರಿ ಆಯಿತು. ಈಗ ಪಂಪೊಂದು ಸ್ಟಾರ್ಟ್ ಮಾಡಿ ಮತ್ತೆ ಹುಲ್ಲಿಗೆ ಹೋಗಬೇಕು ನಾನು. ನೀರು ಎಲ್ಲಿ ಸಿಕ್ಕಿದರೂ ಸಾಕು, ಇವನು ಸುಮ್ಮನೆ ಬರ್ತಾನೆ ನನ್ನೊಟ್ಟಿಗೆ.
ಹುಲ್ಲಾಯಿತು, ಹುಲ್ಲು ಕಟ್ಟ ಸಹ ಕಟ್ಟಿಟ್ಟಾಯಿತು. ಇಷ್ಟರಲ್ಲಿ ಹುಲ್ಲು ಹಿರಿದೆ, ಇನ್ನು ಹೀಗೆ ಕಂಟಿನ್ಯೂ ಹೋಗ್ತಾ ಇರೋದು. ಟಿಂಕಿ ಇದ್ದ, ಕೂರ ಕೂಡ ಇದೆ ಇವತ್ತು. ಹೋಗುವ ಹೋಗುವ ಬಾ ಕೂರ. ಯೂಟ್ಯೂಬ್ ಅಂತ ಹೇಳಿದರೆ ನಿಮ್ಮ ಹತ್ರ ಏನಾದರೂ ಕೇಳ್ಬೋದು, ನೀವು ನಂಗೆ ಆನ್ಸರ್ ಕೂಡ ಕೊಡ್ಬೋದಲ್ಲ. ನಾನು ನಿಮ್ಮ ಹತ್ರ ನಂಗೆ ಗೊತ್ತಿಲ್ಲದನ್ನು ಕೇಳ್ತಾ ಇರ್ತೇನೆ ಅವಾಗವಾಗ. ಸೊ ಇವಾಗ ಕೂಡ ಕೇಳ್ತಿದ್ದೇನೆ. ಏನಂತ ಹೇಳಿದರೆ, ಒಂದು ಊರಿಗೆ ನೆಟ್ವರ್ಕ್ ಆಗಬೇಕು ಅಂತಂದರೆ ಏನು ಮಾಡಬೇಕು ಅಂದರೆ, ನಾವು ಊರಲ್ಲಿ ಈಗ ನಮ್ಮ ಊರಲ್ಲಿ ನೆಟ್ವರ್ಕ್ ಇಲ್ಲ, ನಿಮಗೆ ಗೊತ್ತಿರ್ಬೋದು. ನಾನು ಎಲ್ಲೋ ಒಂದು ಕಡೆ ಹೋಗಿ ಅಪ್ಲೋಡ್ ಎಲ್ಲ ಮಾಡೋದು. ಆ್ಯಂಡ್ ನನಗೆ ಇನ್ನೂ ಒಂದೆರಡು ಒಂದು ಚಾನಲ್ ಮಾಡಬೇಕು ಅಂತ ಉಂಟು. ನನಗೆ ಆ ಚಾನಲ್ ಮಾಡಬೇಕು ಅಂತಂದರೆ ನೆಟ್ವರ್ಕ್ ಬೇಕೇ ಬೇಕು. ನಾನು ಒಂದು ವೇಳೆ ಬೂಸ್ಟರ್ ಹಾಕಿಸಿದೆ ಅಂತ ಅಂದ್ಕೊಳ್ಳಿ, ಅದಕ್ಕೊಂದು 25-30 ತೌಸಂಡ್ ಆಗ್ತದೆ. ಸೊ ಅದು ಕೆಲವ್ರು ಹೇಳ್ತಾರೆ ಬೂಸ್ಟರ್ ಹಾಕಿಸಿದವರು ಅದು ಒಳ್ಳೆಯದಿಲ್ಲ, ಅಂದರೆ ಸಮ್ಟೈಮ್ಸ್ ಇರ್ತದೆ, ಸಮ್ಟೈಮ್ಸ್ ಇರೋದಿಲ್ಲ ನೆಟ್ವರ್ಕ್ ಅಂತ. ನಾನು ಅಷ್ಟು ಹಣ ಹಾಕಿ ಅದು ಯೂಸ್ ಆಗಲಿಲ್ಲ ಅಂತ ಹೇಳಿದರೆ ವೇಸ್ಟ್ ಅಲ್ವಾ. ಹಾಗಾಗಿ ಒರಿಜಿನಲ್ ನೆಟ್ವರ್ಕ್ ಬೇಕು ನಮಗೆ. ಅಂದರೆ ಒಂದು ಊರಿಗೆ ಇವಾಗ ಒಂದು ಎರಡು ಊರಿಗೆ, ನಮ್ಮ ಪಕ್ಕದ ಊರಿಗೂ ಸಹ ಅಷ್ಟೆಂತ ನೆಟ್ವರ್ಕ್ ಇಲ್ಲ. ಅಂದರೆ ಯೂಟ್ಯೂಬ್ ವೀಡಿಯೋ ಅಪ್ಲೋಡ್ ಆಗುವಷ್ಟು ಎಂಥ ನೆಟ್ವರ್ಕ್ ಇಲ್ಲ. ನಾನೇ ಒಂದು 3 ಊರು ದಾಟಿ ಹೋಗಿ ಮತ್ತೆ ಯೂಟ್ಯೂಬ್ ವೀಡಿಯೋ ಬೆಳಿಗ್ಗೆ ಅಪ್ಲೋಡ್ ಮಾಡೋದು ಹಾಗೆ. ಸೊ ನಿಮಗೆ ಗೊತ್ತಿದ್ದರೆ ನನಗೆ ಅದರ ಬಗ್ಗೆ ಹೇಳಿ ಆಯಿತಾ. ಒಂದು ಊರಿಗೆ ನೆಟ್ವರ್ಕ್ ಆಗಬೇಕು ಅಂತಂದರೆ ಎಂತ ಮಾಡಬೇಕು, ಎಲ್ಲಿ ಕಂಪ್ಲೇಂಟ್ ಕೊಡಬೇಕು, ಮತ್ತು ಯಾರ ಹತ್ರ ಮಾತಾಡಬೇಕು, ಇದರ ಬಗ್ಗೆ ನನಗೆ ಹೇಳಿ ಆಯಿತಾ. ಸೊ ನಾವು ಮುಂಚೆ ಎಲ್ಲ ಅದು ಏನು ಹೇಳಿ, ಏರ್ಟೆಲ್ ಅವರು ಇರ್ತಾರಲ್ಲ, ಅವರಿಗೆ ತುಂಬ ಸಲ ಕಂಪ್ಲೇಂಟ್ ಕೊಟ್ಟದ್ದುಂಟು ಊರಲ್ಲಿ ನೆಟ್ವರ್ಕ್ ಇಲ್ಲ ಅಂತ. ಅದರಿಂದ ಏನು ಯೂಸ್ ಆಗಲಿಲ್ಲ. ಅವರು ಹೇಳ್ತಾರೆ ಒಂದು ಊರಲ್ಲಿ ಎಷ್ಟು 20 ಮನೆ ಬೇಕು ಅಂತ. ನಮ್ಮ ಊರಲ್ಲಿ ಅಷ್ಟು ಮನೆ ಇಲ್ಲ. ನಮ್ಮ ಊರಲ್ಲಿ ಎಷ್ಟು 17 ಮನೆ ಇರ್ಬೋದು, 16 17 ಮನೆ ಅಷ್ಟೇ. ಸೊ ಅಷ್ಟು ಇರುವ ಮನೆಗೆ ನೆಟ್ವರ್ಕ್ ಸಹ ಹಾಕಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ನಿಮಗೆ ಇದರ ಬಗ್ಗೆ ಗೊತ್ತಿದ್ದರೆ ನನಗೆ ಹೇಳಿ ಆಯಿತಾ. ಅಪ್ಪ ನೋಡಿ ಹರಿವೆ ಎಲ್ಲ ಹಿರಿದು ತೆಗಿತಿದ್ದಾರೆ. ಅದಕ್ಕೆ ಹುಳ ಆಯ್ತಲ್ಲ, ಎಷ್ಟು ಲಾಸ್ ಆಯಿತು ನೋಡಿ ನಮಗೆ, ತುಂಬ ಲಾಸ್ ಆಯಿತು. ಅಂದರೆ ಕೆಳಗೆ ಗೊಬ್ಬರ ಎಲ್ಲ ಹಾಕಿದ್ದು, ಹುಲ್ಲೆಲ್ಲ ನಾನು ಹಿರಿದದ್ದು, ಕ್ಲೀನೆಲ್ಲ ಮಾಡಿ ಕೊಟ್ಟದ್ದು, ಅಪ್ಪ ನೀರು ಹಾಕಿದ್ದು ಬೆಳಿಗ್ಗೆ ಬೇಗ ಎದ್ದು, ಎಲ್ಲ ವೇಸ್ಟ್ ಆಯಿತು. 2 ಸಲ ಕೊಟ್ಟೆವು ಅಷ್ಟೇ. ಅದರಲ್ಲಿ ಎಷ್ಟೋ 1,000 ಹಣ ಸಿಕ್ಕಿರ್ಬೋದು ಅಷ್ಟೇ, 1,000ನೂ ಇಲ್ಲ, ಒಂದು 700 ರೂಪಾಯಿ ಅಷ್ಟು ಸಿಕ್ಕಿತ್ತು. ಇದೆಲ್ಲ ವೇಸ್ಟ್ ಇನ್ನು ದನಕ್ಕೆ ಹಾಕಲಿಕ್ಕೆ.
ಜೂಲಿ ಮತ್ತು ಪದಿ ಚುಬ್ಬಮ್ಮ. ಇವತ್ತಿನ ನನ್ನ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮ್ ಫಾಲೋ ಮಾಡಲಿಲ್ಲ ಅಂದರೆ @AnushaKrishnaಗೆ ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್. ಬಿಕ್ಕಳಿಗೆ ಕಂಟ್ರೋಲ್ ಮಾಡಿ ಮಾಡಿ ಆಗದಿಂದ ವ್ಲಾಗ್ ಮಾಡ್ತಾನೆ ನಿಂತೇನೆ, ರೀಟೇಕ್ ತಗೊಂಡು ರೀಟೇಕ್ ತಗೊಂಡು ಇವಾಗೊಂದು ಬಂತು, ಇದನ್ನೇನು ರೀಟೇಕ್ ತಗೊಳ್ಳೋದಿಲ್ಲ. Bye ice.